ಸ್ವಾತ್ಮಾರಾಮಂ ನಿಜಾನಂದಂ ಶೋಕಮೋಹ ವಿವರ್ಜಿತಂ ಸ್ಮರಾಮಿ ಮನಸಾ ನಿತ್ಯಂ ವೆಂಕಟಾಚಲದೇಶಿಕಂ. ಅವಧೂತ ಪರಿಕಲ್ಪನೆಗೆ ಸಾಕ್ಷಿಯಾಗಿ ನಿಂತವರು ಸಖರಾಯಪಟ್ಟಣದ ಶ್ರೀ ವೆಂಕಟಾಚಲ ಅವಧೂತರು. ಅಸಂಖ್ಯಾತ ಗುರುಬಂಧುಗಳಿಂದ, ಸುತ್ತಮುತ್ತಲ ಹಳ್ಳಿಗರಿಂದ ಮಾತನಾಡುವ ದೇವರು, ಗುರುನಾಥರೆಂದೇ ಕರೆಸಿಕೊಳ್ಳುತ್ತಿದ್ದ ಅವರು ಬದುಕಿನ ಅರ್ಥವನ್ನು ಸರಳ ಭಾಷೆಯಲ್ಲಿ ವಿವರಿಸಿದ ಅನುಪಮ ಚೇತನ. ಮಧ್ಯ ಕರ್ನಾಟಕವು ಅನೇಕ ಸಿದ್ಧರನ್ನು, ಸಾಧುಗಳನ್ನು, ಅವಧೂತರನ್ನು ಕಂಡಿದೆ. ಅರಸೀಕೆರೆ, ಬಾಣಾವರ, ಚಿತ್ರದುರ್ಗ, ಚಳ್ಳಕೆರೆ, ಹಿರಿಯೂರು ಈ ನಡುವಿನ ಊರುಗಳಲ್ಲಿ ಅನೇಕ ಸಾಧು ಸತ್ಪುರುಷರನ್ನು ಕಾಣುತ್ತೇವೆ. ಕರ್ನಾಟಕದ ಭೂಪಟದಲ್ಲಿ ಈ ಊರುಗಳಿಗೆ ವಿಶೇಷ ಸ್ಥಾನವುಂಟು. ಇಲ್ಲಿ ಅವಧೂತ ಪಂಥ, ಸಿದ್ಧಪಂಥ, ದತ್ತಪಂಥದ ಮಹಿಮರನ್ನು ಕಾಣಬಹುದು. ಇವರೆಲ್ಲರೂ ಸ್ವಾತ್ಮಾರಾಮಂ ನಿಜಾನಂದಂ ಶೋಕಮೋಹ ವಿವರ್ಜಿತಂ ಎಂಬ ಮಾತಿಗೆ ಸಾಕ್ಷಿಯಾದವರು. ಇಂಥವರಲ್ಲಿ ಬಾಣಾವರದ ಮುಕುಂದೂರು ಸ್ವಾಮಿಗಳು ಮತ್ತು ಈಚೆಗೆ ತುಂಬಾ ಪ್ರಸಿದ್ಧಿಗೆ ಬಂದು ಜನಸಾಗರದ ನಡುವೆ ಪ್ರೇಮದ ಅಮೃತ ಸ್ಪರ್ಶವನ್ನು ನೀಡಿದ ಸಖರಾಯಪಟ್ಟಣದ ಸದ್ಗುರುಗಳಾದ ಶ್ರೀ ವೆಂಕಟಾಚಲ ಅವಧೂತರು ನಿತ್ಯ ಸ್ಮರಣೀಯರು. ಗುರುನಾಥರ ಪೂರ್ವಜರು ಚಿಕ್ಕಮಗಳೂರು ಜಿಲ್ಲೆಯ ತರೀಕೆರೆ ಸಮೀಪದಲ್ಲಿರುವ ಕುಡ್ಲೂರಿನಲ್ಲಿ ಬಹುಕಾಲ ನೆಲೆಸಿದ್ದರು. ಅವರು ನಾಲ್ಕು ತಲೆಮಾರುಗಳ ಹಿಂದೆ ಯಾವುದೋ ಕಾರಣದಿಂದ ವಲಸೆ ಹೊರಟು ತರೀಕೆರೆ, ಬೀರೂರು, ಸಖರಾಯಪಟ್ಟಣ ಮುಂತಾದ ಊರುಗಳಲ್ಲಿ ಜೀವನೋಪಾಯಕ್ಕಾಗಿ ನೆಲೆ ನಿಂತರು. ಇವರು ತಿರುಪತಿ ವೆಂಕಟರಮಣ ಸ್ವಾಮಿಯ ಒಕ್ಕಲಾಗಿದ್ದರು. ಹೀಗಾಗಿ ವೆಂಕಟರಮನಿಗೆ ಸಂಬಂಧಿಸಿದ ವಂಶದ ನಾಮಧೇಯವನ್ನು ಹೊಂದಿದ್ದರು. ಈ ಮನೆತನದ ಶ್ರೀನಿವಾಸಯ್ಯ ಸಖರಾಯಪಟ್ಟಣದಲ್ಲಿ ನೆಲೆಸಿ ಉಪಾಧ್ಯಾಯ ವೃತ್ತಿಯೊಡನೆ ವ್ಯವಸಾಯವನ್ನೂ ಮಾಡುತ್ತಿದ್ದರು. ಜ್ಯೋತಿಷ್ಯವನ್ನು ಕರಾರುವಕ್ಕಾಗಿ ಹೇಳಬಲ್ಲವರಾಗಿದ್ದರು. ಹೀಗಾಗಿ ಊರಿನ ಜನ ಇವರನ್ನು ಬ್ರಹ್ಮ ಎಂದು ಗೌರವದಿಂದ ಕರೆಯುತ್ತಿದ್ದುದು ಉಂಟು. ಹಣಕಾಸಿನ ವಿಷಯದಲ್ಲಿ ಸುಸ್ಥಿತಿಯಲ್ಲಿದ್ದರು. ಮನೆಯ ಕಟಾಂಜನದಲ್ಲಿ ಕುಳಿತಿದ್ದರೆ ಜನ ಇವರನ್ನು ಕಂಡು ಗೌರವದಿಂದ ಕೈ ಮುಗಿದು ಹೋಗುತ್ತಿದ್ದುದು ಹೌದು. ಇವರ ಮನೆಯವರು ಶಾರದಮ್ಮ. ಈಕೆ ಘಂಟೆ ವಂಶಕ್ಕೆ ಸೇರಿದವರು. ಈ ವಂಶದವರು ಸಮಯಕ್ಕೆ ತುಂಬ ಬೆಲೆ ಕೊಡುತ್ತಿದ್ದರಿಂದ ಘಂಟೆ ವಂಶ ಎಂಬ ಹೆಸರು ಚಾಲ್ತಿಗೆ ಬಂದಿತ್ತು.
ಈಕೆ ಶ್ರೀನಿವಾಸಯ್ಯನವರಿಗೆ ಎರಡನೆಯ ಸಂಬಂಧ. ಆದರೆ ಪತಿಯೇ ಪರದೈವ ಎಂಬ ಮಾತಿನಲ್ಲಿ ನಂಬಿಕೆ ಇಟ್ಟವರು. ಈಕೆ ಶ್ರೀನಿವಾಸಯ್ಯ ಅವರನ್ನು ಮದುವೆ ಆದ ಮೇಲೆ ಮನೆಯು ಮತ್ತಷ್ಟು ಅಭಿವೃದ್ಧಿಯಾಯಿತು. ಇವರ ಮನೆಯಲ್ಲಿ ಸದಾ ನೆಂಟರಿಷ್ಟರು ಇದ್ದೇ ಇರುತ್ತಿದ್ದರು. ಅವರೆಲ್ಲರ ಯೋಗಕ್ಷೇಮ ವಿಚಾರಿಸಿಕೊಂಡು ಔತಣ ಮಾಡಿಸುವುದರಲ್ಲಿ ಇವರದು ಎತ್ತಿದ ಕೈ. ಈ ಮನೆಗೆ ಯತಿಗಳು, ಸನ್ಯಾಸಿಗಳು, ಪೀಠಾಧಿಪತಿಗಳು, ಸಾಧು ಸಂತರು ಆಗಾಗ ಬಂದು ದಂಪತಿಯ ಸೇವೆಯನ್ನು ಸ್ವೀಕರಿಸಿ ಹೋಗುತ್ತಿದ್ದರು. ಶ್ರೀನಿವಾಸಯ್ಯ ಶಾರದಮ್ಮ ದಂಪತಿಗೆ ಮೊದಲು ಮೂರು ಹೆಣ್ಣು ಮಕ್ಕಳು ಜನಿಸಿದರು. ಆದರೆ ಗಂಡು ಸಂತಾನ ಬೇಕೆಂಬ ಬಯಕೆ ಉಂಟಾಗಿ ಮನೆದೇವರಾದ ತಿರುಪತಿಯ ವೆಂಕಟರಮಣನಲ್ಲಿ ಹರಕೆ ಹೊತ್ತರು. ಇದಾದ ಕೆಲ ದಿನದಲ್ಲಿ ಶಾರದಮ್ಮನವರು ಎಂದಿನಂತೆ ತುಳಸಿ ಪೂಜೆ ಮುಗಿಸಿ ಮನೆಯೊಳಗೆ ಬಂದಾಗ ಶ್ರೀಮನ್ನಾರಾಯಣ ತೊಟ್ಟಿಲಲ್ಲಿ ಮಲಗಿದಂತೆ ಭಾಸವಾಯಿತು. ಸಾವಿರದ ಒಂಬೈನೂರ ನಲವತ್ತನೇ ಇಸವಿ ವಿಕ್ರಮ ಸಂವತ್ಸರದ ಮಾರ್ಗಶಿರ ಮಾಸದ ಷಷ್ಠಿಯಂದು ಶ್ರೀಮತಿ ಶಾರದಮ್ಮನವರು ಗಂಡು ಮಗುವಿಗೆ ಜನ್ಮ ಕೊಟ್ಟರು. ತಿರುಪತಿ ವೆಂಕಟರಮಣನ ಕೃಪೆಯಿಂದ ಜನಿಸಿದ್ದರಿಂದ ಮಗುವಿಗೆ ವೆಂಕಟಾಚಲ ಎಂದು ನಾಮಕರಣ ಮಾಡಿದರು. ತಂದೆ ಶ್ರೀನಿವಾಸಯ್ಯ ಮಗನ ಜಾತಕ ಕುಂಡಲಿಯನ್ನು ನೋಡಿದಾಗ ಈ ಮಗು ಮುಂದೆ ಪ್ರಖ್ಯಾತನಾಗುವ ವಿಚಾರ ತಿಳಿಯಿತು. ವೆಂಕಟಾಚಲನಿಗೆ ಒಂದು ವರ್ಷವಾದಾಗ ಊರಿನ ಪುರೋಹಿತರ ಮನೆಗೆ ಸಿಹಿ ತಿಂಡಿ, ಹಣ್ಣುಗಳನ್ನು ಕಳುಹಿಸಿಕೊಟ್ಟರು. ಅನಂತರ ದೇವರ ಹರಕೆ ಪೂರೈಸಲು ಮೂವತ್ತು ಮಂದಿ ಬಂಧುಗಳೊಂದಿಗೆ ತಿರುಪತಿಗೆ ಹೋದರು. ಅಲ್ಲಿ ವೆಂಕಟಾಚಲನಿಗೆ ಚೌಲ ಕಾರ್ಯ ನೆರವೇರಿಸಲಾಯಿತು. ಶ್ರೀನಿವಾಸಯ್ಯನವರು ಬಾಲಕ ವೆಂಕಟಾಚಲನನ್ನು ತೊಡೆಯ ಮೇಲೆ ಕುಳ್ಳಿರಿಸಿಕೊಂಡು ಧ್ರುವಕುಮಾರನ ಕಥೆಯನ್ನು ಆಗಾಗ ಹೇಳುತ್ತಿದ್ದರು. ಈ ಕಥೆಯನ್ನು ವೆಂಕಟಾಚಲ ಎಷ್ಟು ಕೇಳಿದರೂ ಮತ್ತೆ ಮತ್ತೆ ಕೇಳುತ್ತಿದ್ದರಂತೆ. ಒಮ್ಮೆ ಧ್ರುವನಂತೆ ನಾನು ನಕ್ಷತ್ರವಾಗಬಹುದೇ ಎಂದಾಗ, ನಿನ್ನನ್ನು ನೋಡಲು ಸಹಸ್ರಾರು ಜನ ಈ ಮನೆಯ ಮೆಟ್ಟಿಲನ್ನು ಏರುತ್ತಾರೆ, ಅವರಿಗೆಲ್ಲ ನೀನು ಸಂತೋಷ ಸಮಾಧಾನಗಳನ್ನು ಕೊಡುತ್ತೀಯ ಮಗು. ಆದರೆ ನೀನು ಧ್ರುವನಂತೆ ಭಕ್ತಿಯನ್ನು ಬೆಳೆಸಿಕೊಳ್ಳಬೇಕು. ಬೇರೆಯವರ ಮನಸ್ಸನ್ನು ಯಾವ ಕಾರಣದಿಂದಲೂ ನೋಯಿಸಬಾರದು. ಕಷ್ಟದಲ್ಲಿರುವವರಿಗೆ ಕೈಲಾದ ಸಹಾಯ ಮಾಡಬೇಕು ಎನ್ನುತ್ತಿದ್ದರಂತೆ. ಈ ಮಾತು ವೆಂಕಟಾಚಲನ ಮೇಲೆ ಅತೀವ ಪ್ರಭಾವ ಬೀರಿತು, ಮುಂದೆ ದಿಟವಾಯಿತು.
ಶ್ರೀನಿವಾಸಯ್ಯ ಗರ್ಭಾಷ್ಟಮದಲ್ಲಿ ವೆಂಕಟಾಚಲನಿಗೆ ಉಪನಯನ ಮಾಡಿದರು. ಇದು ವೆಂಕಟಾಚಲನ ಸಂಸ್ಕಾರಕ್ಕೆ ದೀವಿಗೆಯೂ ಆಯಿತು. ಪ್ರತಿನಿತ್ಯ ಆತ ಸಂಧ್ಯಾವಂದನೆಯ ಜೊತೆ ಅಗ್ನಿಕಾರ್ಯವನ್ನು ಅತ್ಯಂತ ಶ್ರದ್ಧೆಯಿಂದ ಮಾಡತೊಡಗಿದನು. ಹಾಗಂತ ಶಾಲೆಯ ಆಟಪಾಠಗಳಲ್ಲಿ ಹಿಂದೆ ಬೀಳಲಿಲ್ಲ. ಆಗ ವೆಂಕಟಾಚಲನಿಗೆ ಹನ್ನೊಂದು ವರ್ಷ. ಒಮ್ಮೆ ಇವರ ಊರಿಗೆ ದತ್ತಪಂಥದ ಕೋಮಾರಹಳ್ಳಿಯ ಶ್ರೀ ಶಂಕರಲಿಂಗ ಭಗವಾನರು ಬಂದರು. ವೆಂಕಟಾಚಲ ಅವರನ್ನು ಅತ್ಯಂತ ಬಲು ಶ್ರದ್ಧೆ ಭಕ್ತಿಯಿಂದ ಕಂಡ. ಆಗ ಶಂಕರಲಿಂಗ ಭಗವಾನರು ಆತನ ತಲೆಯನ್ನು ನೇವರಿಸಿ, ಮುಂದೆ ನೀನು ಬಹಳ ಭಾರವನ್ನು ವಹಿಸಬೇಕಾಗಿದೆ ಎಂದರಂತೆ. ಶೃಂಗೇರಿಯ ಜಗದ್ಗುರು ಶಾರದಾ ಪೀಠದ ಮಾಣಿಕ್ಯ ಜಗದ್ಗುರು ಶ್ರೀ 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 ಚಂದ್ರಶೇಖರ ಭಾರತೀ ಸ್ವಾಮಿಗಳು ಇವರ ಮನೆಗೊಮ್ಮೆ ದಯಮಾಡಿಸಿದಾಗ ವೆಂಕಟಾಚಲನ ಸೇವೆಯ ರೀತಿಗಳನ್ನು ಗಮನಿಸಿ ಆಶೀರ್ವದಿಸಿದ್ದರು. ವೆಂಕಟಾಚಲನಿಗೆ ಶಿಸ್ತು, ಸಂಯಮ, ತ್ಯಾಗ, ಶ್ರದ್ಧೆ ರಕ್ತಗತವಾಗಿದ್ದವು. ಸಖರಾಯಪಟ್ಟಣದಲ್ಲಿ ಪ್ರೌಢಶಾಲಾ ವಿದ್ಯಾಭ್ಯಾಸ ಮುಗಿಸಿ ಬೆಂಗಳೂರಿನ ವಿಜಯ ಕಾಲೇಜನ್ನು ಸೇರಿದರು. ಎಲ್ಲಿದ್ದರೂ ಇವರದ್ದು ಅಂತರ್ಮುಖಿ ಸ್ವಭಾವ. ವೆಂಕಟಾಚಲನಿಗೋ ದೇವರ ಪೂಜೆಗೆ ಗಂಧ ತೇಯುವುದು, ದೇವರಿಗೆ ಹೂ ಮುಡಿಸುವುದು ಇಷ್ಟದ ಕಾರ್ಯವೇ ಆಗಿತ್ತು. ಕಾಲೇಜಿನ ವ್ಯಾಸಂಗದಲ್ಲೂ ದೇವರ ಪೂಜೆ ಮಾಡುವಾಗಲೂ ಅಂತರ್ಮುಖಿಗಳಾಗಿ ಇರುತ್ತಿದ್ದುದು ಉಂಟು. ಆಧುನಿಕರಂತೆ ಕ್ಷೌರ ಮಾಡಿಸಿಕೊಳ್ಳದೆ ಜುಟ್ಟು ಬಿಟ್ಟಿಕೊಂಡು ಇರುತ್ತಿದ್ದರು. ಗೆಳೆಯರು ಜುಟ್ಟು ಎಂದು ಆಡಿಕೊಂಡಾಗ ನಸುನಕ್ಕು ಸುಮ್ಮನಾಗಿ ಬಿಡುತ್ತಿದ್ದರು. ಶ್ರೀನಿವಾಸಯ್ಯನವರ ಅನಾರೋಗ್ಯದ ವಾರ್ತೆ ತಿಳಿದು ವೆಂಕಟಾಚಲಯ್ಯನವರು ವ್ಯಾಸಂಗವನ್ನು ಅರ್ಧಕ್ಕೆ ಮೊಟಕುಗೊಳಿಸಿ ಊರಿಗೆ ಹಿಂದಿರುಗಬೇಕಾಯಿತು. ಮನೆ ವ್ಯವಹಾರ ನೋಡಿಕೊಳ್ಳುವುದು ಅನಿವಾರ್ಯವಾಯಿತು. ಊರಿನ ಎಲ್ಲ ಧರ್ಮ ಕಾರ್ಯಗಳಲ್ಲೂ ಭೇದ ಭಾವವಿಲ್ಲದೆ ಪಾಲ್ಗೊಳ್ಳುತ್ತಿದ್ದ ಇವರು ಮನೆತನದ ಸಂಪ್ರದಾಯವನ್ನು ಅನುಸರಿಸುತ್ತಲೇ ಎಲ್ಲ ಪಂಗಡದ ಜನರ ಜೊತೆ ಬೆರೆಯುತ್ತಿದ್ದರು. ಇದು ಕೆಲ ಸಂಪ್ರದಾಯಸ್ಥರಿಗೆ ಇಷ್ಟವಾಗುತ್ತಿರಲಿಲ್ಲ. ಆದರೆ ಇವರು ಅದನ್ನು ಲೆಕ್ಕಿಸುತ್ತಲೂ ಇರಲಿಲ್ಲ. ಪೂಜೆಯಲ್ಲಿರಲಿ, ವ್ಯವಸಾಯದಲ್ಲಿರಲಿ ನಾಲ್ಕೈದು ಗಂಟೆ ಎದ್ದು ಬರುತ್ತಿರಲಿಲ್ಲ. ಇವರು ಕಾಲದ ಪರಿವೆ ಇಲ್ಲದೆ ಉಳಿದುದುದು ಉಂಟು. ಮನೆದೇವರ ಪೂಜೆಯಲ್ಲದೆ ಬಲ್ಲಾಳೇಶ್ವರ, ಈಶ್ವರ ಹಾಗೂ ಆಂಜನೇಯ ಪೂಜೆಯನ್ನು ಮಾಡುತ್ತಿದ್ದರು. ಪ್ರತಿ ತಿಂಗಳು ಶೃಂಗೇರಿ ಮಠಕ್ಕೆ ಹೋಗಿ ಗುರುವಂದನೆ ಮಾಡಿ ಬರುತ್ತಿದ್ದುದು ಕಡ್ಡಾಯವಾಗಿತ್ತು.